ಇಲ್ಲ ಸರ್, ನಾನು ಭಾರತಿ ಮೇಡಮ್ ಅವ್ರಿಗೆ ಅಲ್ಲ, prema ಅವ್ರಿಗೆ ಕರೆದೆ. ಅವರು ಮಹಾನಟಿ ಅಂತ ಒಂದು ಇದನ್ನು ಪ್ರೋಗ್ರಾಮ್ ಮಾಡ್ತಾರೆ. ಆ ಮಹಾನಟಿ ಇದೆ, ನಾನು ಬರಲ್ಲ ಅಂದರು. ಬಿಡಮ್ಮ, ದೊಡ್ಡ ಮಹಾನಟಿ ನೀನು, ನಾವು ಬೇಡ. ಅವ್ರಿಗೆ ಈ ಪಿಕ್ಚರ್ಗಿಂತ ಮಹಾನಟಿ ಒಂದು ಪ್ರೋಗ್ರಾಮು ದೊಡ್ಡದಂತೆ. ಏಯ್, ನನಗೆ ಹೆದರಿಕೆ ಇಲ್ಲ ಯಾರ್ದು, ಡೈರೆಕ್ಟಾಗಿ ಹೇಳ್ತೀನಿ. ಏನು ಹೆದರಿಕೆ? ನಾನು ಹೀರೋಯಿನ್ ಹಾಕಿರೋದು ಅವಳಿಗೆ, ನಾನು ಯಾಕೆ ಹೆದರಣ? ವಿಷ್ಣು ಸರ್ ಬೇಡ ಅಂದರು. ನಾನು ವಿಷ್ಣು ಸರ್ಗೆ ಭಾಳ ಕಷ್ಟಪಟ್ಟು ಒಪ್ಸಿದ್ದೀನಿ ಆ ಪ್ರೇಮನ. ಅವಾಗ ಅಡ್ವಾನ್ಸ್ ತಂಡಕ್ಕೆ ಗೊತ್ತಿತ್ತ ರೆಹಮಾನ್ ಅಂತ ಚೆನ್ನಾಗೆ. ಈಗ ಮಹಾನಟಿನ ಏನು ಅಹಂಕಾರ ಇದು. ಭಾರತಿ ಮೇಡಮ್ ಅವರಿಗೆ ಕರೆಯಕ್ಕೆ ಹೋಯ್ತು, ಅವ್ರ ಆರೋಗ್ಯ ಸರಿ ಇಲ್ಲ, ನಾನೇ ನೋಡಿದೆ. ಅವ್ರ ಆರೋಗ್ಯ ಸರಿ ಇಲ್ಲದ ಕಾರಣ ನಾವು ಕರೆಯೋಕ್ಕೂ ಮನಸ್ಸು ಬರಲಿಲ್ಲ, ಬೇಡ. ಅಲ್ಲೇ ಅಲ್ಲೇ ಕೂತಂಗೆ ಅವರೆಲ್ಲ ಅಲ್ಲೇ thanks ಹೇಳಿದರು. ನಿಮ್ದೇನಾದರೂ ಮುಂದೆ ಬಂದರೆ ಕರಿತೀನಿ ಅಂದರು. ಅದು ಬೇರೆ ಪ್ರಶ್ನೆ. ಏಮ್ಮ ನಾನು ಕರೆದ್ರೆ ನಾನೇ ಖುದ್ದು ಕರೆದ್ದೀನಿ ಹೋಗಿ. ಮಹಾನಟಿ ಅಂದ್ರು. ನಾನು ಅಬ್ಬಬ್ಬ, yajamana ಮಾಡಿದ ಮೇಲೆ ನೀನು ಮಹಾನಟಿ. yajamana ಮಾಡೋದಕ್ಕಿಂತ ಮುಂಚೆ ಯಾವ ನಟಿ ನೀನು ಗೊತ್ತಿದೆಯಾ ಅಲ್ವಾ ಸರ್? ತಪ್ಪೇನಿಲ್ಲ ಹೇಳೋದ್ರಾಗೆ. ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬಾರ್ದು. ನಾನು ನೇರವಾಗಿ ಹೇಳೋದು ಮನುಷ್ಯ. ಈಗ ನಮ್ಮ ಶಶಿಕುಮಾರ್ ಬಗ್ಗೆ, ನಾನು ಶಶಿಕುಮಾರ್ ನಮ್ಮ ಬ್ರದರ್ ಇದ್ದಂಗೆ. ಅವರು ನಮ್ಮ ದುರ್ಗದಲ್ಲಿ MP ಆದರು, ನಮ್ಮ ಪಿಕ್ಚರ್ಗೆ ಪೂಜೆಗೆ ಬಂದು ಅವರು ಈ ರೀತಿ ಈ ಕಣ್ಣ ನೀರು ಬರ್ಸೋ ಆ್ಯಕ್ಟಿಂಗ್ ಮಾಡೋದು ನಾನೇ ಕನಸು ತಿಳ್ಕೊಂಡಿಲ್ಲ. ಆ ಸೀನ್ ಮಾಡ್ಬೇಕಾದ್ರೆ, ಶೂಟಿಂಗ್ ಮಾಡ್ಬೇಕಾದ್ರೆ ಮೈಸೂರಿನಾಗೆ ಆ ಶೂಟಿಂಗ್ನಾಗೆ ಹತ್ಬಿಟ್ಟೆ ನಾನು. ಆಮೇಲೆ ಎಷ್ಟು ಸಲ ಹತ್ತಿದ್ದೀನೋ ಗೊತ್ತೇ ಇಲ್ಲ ಅವ್ರ ಆ್ಯಕ್ಟಿಂಗಿಗೆ. ನಮ್ಮ ಅಭಿಜಿತ್ತು ಅಷ್ಟೇ, ಅರೆಸ್ಟ್ ಮಾಡೋ ಸೀನ್ ಶೂಟ್ ಮಾಡಿದ್ವಿ ಅಲ್ಲೇ ಆಲ್ದೂರಾಗೆ. ಆಲ್ದೂರಾಗೆ ಅವ್ರು ಮಾತಾಡ್ತಿದ್ರೆ ನನಗೆ ಕಣ್ಣ ನೀರು ಹೋಗ್ತಲೇ ಇದಾವೆ ಹಂಗೇನೆ. ಇದು ಕಲಾವಿದರ ಲಕ್ಷಣ. ಅದು ಬಿಟ್ಟು ಇವರು ಮಾರಾಟ ಅನ್ಬೋದಾಯ್ತಲ್ಲ, ಅಂದಿಲ್ಲಲ್ಲ. ಇವರು ನಿಜವಾದ ಮಹಾನಟರು. ಯಾಕಂದರೆ ಕೃತಜ್ಞತೆ ಇಟ್ಕೊಂಡು ಬಂದು, ಈಗ ನಮ್ಮ ರಮೇಶ್ ಭಟ್ ಸರ್ ವಯಸ್ಸಾಗಿದೆ, ದೊಡ್ಡರು, ವಿಷ್ಣು ಸರ್ ಸಮಕಾಲಿಕರು, ಅವ್ರು ಕರೆದೇಟಿಗೆ ಬರ್ತೀನಿ ಸರ್ ಅಂದರು. ಎಷ್ಟು ದೊಡ್ಡತನ ಅವ್ರದ್ದು ಹೇಳಿ. ಫೋನ್ನಾಗೆ ನಾನು ಕರೆದಿದ್ದ ಅವ್ರಿಗೆ, ಸರ್ ನೀವು ಬರಲೇಬೇಕು ದೊಡ್ಡವರು ಅಂತ. ರೆಹಮಾನ್ ಸರ್ ನೆಲಮಂಗಲದಿಂದ ಬರ್ತೀನಿ, ಸ್ವಲ್ಪ ಲೇಟ್ ಆಗುತ್ತೆ ಬರ್ತೀನಿ ಅಂದರು. ಖುಷಿ ಆಯ್ತು ನಮಗೆ. ಆ ರೀತಿ ಇರಬೇಕು ಬರೋ ಭಾವನೆ. ನಮ್ಮ Rajesh Sharma sir full busy ಯಾವಾಗಲೂ. ಆದರೆ ಅವರು ಆ ಸಾಂಗ್ ಗುಣಗು ಪ್ರೇಮಚಂದ್ರ ಮಂದೇಟಿ ಇಟ್ಲ ಹಂಗೆ ತಿರುಗಿರ್ತಾರೆ, ವಾಪಸ್ ಹೋಗ್ದಂಗೆ. ಹಾಂ, ಆ ಕಾಲಕ್ಕೆ ಒಂದು 35 ಕೋಟಿ ನಮ್ಮ ನಾಗೇಶ್ ಕುಮಾರ್ ಅವರಿಗೆ ಫೈನಾನ್ಸಿಯರು, ಅವ್ರಿಗೆಲ್ಲ ಲೆಕ್ಕ ಚೆನ್ನಾಗಿ ಗೊತ್ತು, ಅವರೇ ಹೇಳಿದ್ರು 35 ಕೋಟಿ ಅಂತ. ನಮಗೆ 1.5 ಕೋಟಿ ಬಂತು ಅಷ್ಟೇ. ಅವ್ರಿಗೂ ಗೊತ್ತಿದೆ ನಾಗೇಶ್ ಕುಮಾರ್ ಅವ್ರಿಗೆ. ಅವ್ರು ಮನಸ್ಸು ಮಾಡಿದರೆ ಒಂದು 10 ಕೋಟಿ ಬರೋದು, ಮನಸ್ಸು ಮಾಡಲಿಲ್ಲ ಅವರು. ಒಂದು ಏರಿಯಾ ಎರಡು ಏರಿಯಾ ಇಟ್ಕೊಳ್ಳೋಣ ಅಂದರೆ, ಏ ಕೊಟ್ಬಿಡಿ ಫಸ್ಟ್ ಇಟ್ಕೊಳ್ಳಿ ಹೋಗಿ ಶಿವಮೊಗ್ಗ ಬಡೋಗ್ತಾನೆ ನೋಡಿ ಇಟ್ಕೊಳ್ಳಿ ಅಂದರು. ಶಿವಮೊಗ್ಗ ಒಂದು ಉಳಿಸ್ಕೊಂಡಿದ್ರೆ 1.5 ಕೋಟಿ ಬರೋದು. ಅದೃಷ್ಟನೂ ಬೇಕಲ್ಲ, ದುಡ್ಡು ಬೇಕಲ್ಲ ಸರ್. ಅವ್ರ ಫೈನಾನ್ಸಿಯರು ಪಾಪ ಅವ್ರ ಸೆಟ್ಲ್ಮೆಂಟ್ ನೋಡ್ಕೊತಾರೆ. ಕಮ್ಮಿ ಆದರೆ ಹೇಳಿ ಸವಾಸ ಮತ್ತೆ ಯಾವ ನಿಂದ ಓಡಾಡ್ತಾನೆ ಅಂತ. ಅದು ಅವ್ರದ್ದು ಅವ್ರ ಭಾವನೆ. ಈಗ ಈ ಪಿಕ್ಚರ್ ರಿಲೀಸ್ ಆಯಿತು, 5 ಲಕ್ಷ ನನಗೆ ಬಾಕಿ ಐತೆ, ರೇಮನ್ ಕೊಡದಿದ್ರೆ ಏನು ಮಾಡೋದು ನೆಕ್ಸ್ಟು? ಅದಕ್ಕೆ ಮೊದಲು ಮಾರ್ಕೊಂಬಿಡಿ, ಕೊಡಿ ಫಸ್ಟು, 5 ಲಕ್ಷ ಜಮಾ ಆಗಿಬಿಡ್ಲಿ ಅಂತ. ಸರ್ ಬೇಡ ಸರ್, ಶಿವಮೊಗ್ಗ ಇಟ್ಕೊಳ್ಳೋಣ ಅಂದ್ರೆ, ನೀವು ಬುದ್ಧಿ ಐತೇನ್ರಿ, ಕೊಡ್ರಿ ಫಸ್ಟು ಶಿವಮೊಗ್ಗ. ಹಿಂಗೆ ಅವಾಗ ನಮ್ಮ ಉಪೇಂದ್ರ ಇರಲಿ ಇರಲಿ ಪರವಾಗಿಲ್ಲ, 10 ನಿಮಿಷ ಕಾಯಕ್ಕೆ ಹೇಳ್ರಿ. ನಮಗೊಂದು ನೆನಪು ಬರ್ತಾ ಇದೆ, ನಮ್ಮ ಉಪೇಂದ್ರ ಅವರು ಒಂದು ಮಾತು ಹೇಳೋರು, ಸಿನಿಮಾತ್ಮ ಯಾವಾಗಲೂ ಹೆಗಲ ಮೇಲೆ ಇರ್ತಾನಂತೆ, ಒಳ್ಳೇದು ಯಾರಾದರೂ ಹೇಳ್ದೇಟಿ ಕಿವಿಯಾಗ ಬಳ್ಳಿಡ್ತಾನಂತೆ, ಕೆಟ್ಟದ್ದು ಹೇಳ್ದೇಟಿ ಕಿವಿಗಳು ಬಳ ತೆಗೆದು ಬಿಡ್ತಾನಂತೆ. ಅವಾಗ ಕೆಟ್ಟದ್ದು ನೀಟಾಗಿ ಕೇಳಿಸುತ್ತೆ, ಅವಾಗ ನಾವು ಕೆಟ್ಟದ್ದೇ ಫಾಲೋ ಮಾಡ್ತೀವಿ, ಒಳ್ಳೇದು ಹೇಳಿದ್ ಫಾಲೋ ಮಾಡೋದೇ ಇಲ್ಲ. ಅದೇ ನಮ್ಮ ಯಜಮಾನನ ಕತೆ. ನಾವು ಕಿವಿಯಾಗ ಬಳ್ಳಿಟ್ಕೊಂಡಿದ್ವಿ, ಗೊತ್ತಾಯ್ತಾ? ನಮಗೆ ಕಿವಿಯಾಗ ಬಳ್ಳಿಟ್ಕೊಂಡಿದ್ರಿಂದ ಒಳ್ಳೇದು ಕೇಳಲೇ ಇಲ್ಲ. ಆಮೇಲೆ ಒಳ್ಳೆಯವ್ರು ಹೇಳೋರು ಕಮ್ಮಿ ಇದ್ರು, ಏನೋ ನಮ್ಮ ಹಣೆ ಬರ ಇಷ್ಟೇ ಅಂತ ತಿಳ್ಕೊಂಡು. ಅದು ಹೇಳ್ತಾರಲ್ಲ ದೊಡ್ಡವರು, ಏನಾದರೂ ದೇವರು ಎಷ್ಟು ಕೊಟ್ಟಿರ್ತಾನೋ ಅದು ಋಣ ಅಷ್ಟೇ ಅಂತ. ಅಷ್ಟಾಗಿ ಅನುಭವಿಸ್ಕೊಂಡು ಹೋದ್ವಿ. ಈಗಲಾದರೂ ನಮ್ಮ ಮುನ್ಸ್ವಾಮಿಯಲ್ಲಿ ಚೆನ್ನಾಗಾಗಲಿ, ನನಗಿಂತ ಮುಖ್ಯವಾಗಿ ನಮ್ಗೆ ಬರೋದಕ್ಕಿಂತ ಮುಖ್ಯ ಮುನ್ಸ್ವಾಮಿಗೆ ಬರಲಿ, ಆಮೇಲೆ ನಮ್ಗೆ ನೋಡ್ಕೊಳ್ಳೋಣ ಅಂತ ಹೇಳಿ ಆ ದೇವರಲ್ಲಿ ಭಗವಂತನಲ್ಲಿ ಪ್ರಾರ್ಥಿಸಿ, ನನ್ನ ಗುರುಗಳು vishnuvardhan ಅವರು ಆಶೀರ್ವಾದ ಅಲ್ಲಿಂದಲೇ ಮಾಡಲಿ ಅಂತ ಇನ್ನೊಂದು ಸಲ ಬೇಡ್ಕೊಂಡು, ಅವರು ಅಲ್ಲೇ ಇದ್ರೂ ನಮ್ಮೆಲ್ಲ ಆಶೀರ್ವಾದ ಇದೆ. ಯಾಕಂದರೆ ಅವ್ರು ಅಲ್ಲೇ ಇದ್ದು ನಮ್ಗೆ ಆಶೀರ್ವಾದ ಮಾಡ್ತಾರೆ ಅನ್ನೋ ಕಾರಣ ಈ ಫಂಕ್ಷನ್ನು. 25 ವರ್ಷ ಆದಮೇಲೆ, 25 ವರ್ಷ ಆದಮೇಲೆ ಒಂದು ಸಿನಿಮಾದ ಫಂಕ್ಷನ್ ಮಾಡ್ತಿರೋದು ಫಸ್ಟ್ ಟೈಮ್ ಇದು ಅನ್ಸುತ್ತೆ ನನಗೆ. 25 ವರ್ಷದ ಕರೆದ ಪ್ರೊಡ್ಯೂಸರು ಎಲ್ಲ ಆರ್ಟಿಸ್ಟ್ ಸೇರಿಸಿ ಇದು 25 ವರ್ಷ ಆಯಿತು ಅಂತ ಕಾಣಿಕೆ ಕೊಡೋದು ನನ್ನ ಲೈಫಲ್ಲಿ ಕೇಳಿಲ್ಲ. ಶಶಿಕುಮಾರ್ ಅವ್ರಿಗೆ ಗೊತ್ತಿರುತ್ತೆ, ಏನನ್ನು ಕೇಳಿದ್ರ?
ಆದ್ದರಿಂದ ಇದು ಯಾಕೆ ನಡೀತಿದೆ ಅಂತ ಹೇಳಿದ್ರೆ, ನಾನು ಆಗಲೇ ಯೋಚನೆ ಮಾಡಿದೆ, ಇದು ಯಾರಿಂದಲೂ ನಡೀತಿಲ್ಲ, ಅವರ ಆಶೀರ್ವಾದ. ಅವರು ಅಲ್ಲಿಂದಲೇ ನಮ್ಮನ್ನು ಹಾರೈಸ್ತಿದ್ದಾರೆ, ನಮಗೆ ಒಳ್ಳೇದಾಗಲಿ ಅಂತ ಹೇಳ್ತಿದ್ದಾರೆ. ಅದರಿಂದ ನಮ್ದು ನಡೀತಾ ಇದೆ ಅಂತ ಹೇಳಿ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.